ಇವತ್ತು ಬೆಳಿಗ್ಗೆಯಿಂದ ಏನೇನೋ ಕೆಲಸ ಮಾಡಿಕೊಂಡು ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಸಂಜೆ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಆದಮೇಲೆ ನಾನು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಪ್ರತಿದಿನ ಸಂಜೆ ಟೈಮು ತುಳಸಿ ಕಟ್ಟೆಗೂ ಒಂದು ದೀಪ ಹಚ್ಚಿ ಇಡ್ತೀನಿ. ಇನ್ನು ವಾರದಲ್ಲಿ ಒಂದು ದಿನನಾದ್ರೂ ಮನೆಗೆಲ್ಲ ಸಾಂಬ್ರಾಣಿ ದೂಪ ಹಾಕ್ತೀನಿ. ನಾನು ಸ್ವಲ್ಪ ಕೆಂಡನ ಮಾಡಿಕೊಂಡು ಅದಕ್ಕೆ ಪಲಾವ್ ಎಲೆ, ಬಿಳಿ ಸಾಸಿವೆ ಮತ್ತು ಸಾಂಬ್ರಾಣಿ ಇದಿಷ್ಟನ್ನು ಸೇರಿ ಮ ಸೇರಿಸಿ ಮನೆ ಪ್ರತಿಯೊಂದು ಮೂಲೆಗೂ ಹೊಗೆ ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ಏನಂತ ಅಂದರೆ ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ವಾರದಲ್ಲಿ ಒಮ್ಮೆ ಆದ್ರೂ ಇದನ್ನು ಮಾಡೇ ಮಾಡ್ತೀನಿ.
हम रातों में रह
ಹಾಗೆಯೇ ರಾತ್ರಿ ಊಟಕ್ಕೆ ಮಧ್ಯಾಹ್ನನೇ ಸಾರು ಮಾಡಿ ಇಟ್ಟಿದ್ದೆ. ಇನ್ನು ಅನ್ನ ಮುದ್ದೆ ಮಾಡಿಕೊಂಡ್ರೆ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಫ್ರೀ ಇದ್ದಾಗಲೇ ಬೆಂಡೆಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೆ. ನನ್ನ ಮಗ ಬರೀ ಪಲ್ಯ ಕೊಟ್ಟರೆ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿ ಚಿಕ್ಕದಾಗಿ ಹೆಚ್ಚಿಟ್ಬಿಟ್ಟು ಪಲ್ಯ ಮಾಡಿ ಕೊಟ್ಟರೆ ಅನ್ನದ ಜೊತೆ ಮಿಕ್ಸ್ ಮಾಡಿಕೊಂಡು ತಿನ್ನಿಸ್ತೀನಿ. ಇನ್ನು ಪಲ್ಯಕ್ಕೆ ನಾನು ಸಿಂಪಲ್ಲಾಗಿ ಒಂದು ಸ್ವಲ್ಪ ಅರಿಶಿನ, ಸಾಲ್ಟು ಮತ್ತು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಇದಿಷ್ಟು.